ಮಾನ್ಯ ಡಿಸಿಎಂ ಸಾಹೇಬ್ರೆ, ನಿಮ್ಮದೇ ಜಲಸಂಪನ್ಮೂಲ ಇಲಾಖೆಯಲ್ಲಿ ನಡೆಯುತ್ತಿರೋದೇನು?
8,000 ಕೊಡ್ತಾಯಿದ್ರು, ಈಗ 9,000 ಕೊಡ್ತಾಯಿದ್ರು. 2023ರ ಸಾಲಿನಲ್ಲಿ ಒಂದು ತಿಂಗಳು ಸಂಬಳ ಕೊಡಲಿಲ್ಲ.
ಅಧಿಕಾರಿಗಳು ಮಾಡ್ತಿರೋ ಭ್ರಷ್ಟಾಚಾರ ನಿಮ್ಮ ಗಮನಕ್ಕೆ ಬಂದಿಲ್ವಾ?
ಈಗ ಸಂಬಳನ ಒಂದು 23ರಲ್ಲಿ ಒಂದು ತಿಂಗಳು ಕೊಡಬೇಕಾಗಿತ್ತು, ಅದು ಕೊಡ್ಲಿಲ್ಲ. 24ರಲ್ಲಿ ತಮ್ಮಮ್ಮ ಕೊಡ್ಲಿಲ್ಲ. ನಾವು ಕೇಳುದು, ನೀವು ಕೆಲಸನೇ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ನಾವು ಕೆಲಸ ಮಾಡಿ ಅಂತ ನಾವು ಕಾರ್ಮಿಕ ಆಫೀಸ್ ದೂರು ಕೊಟ್ಟು ಅವರು ಸರಿ ನಾವು ಕೇಳ್ಕೊತೀವಿ ಬಿಡಿ ಅಂತ ಹೇಳಿದ್ರು.
ಕಾವೇರಿ ನೀರಾವರಿ ನಿಗಮ ನಿಯಮಿತದಲ್ಲಿ ಇದೆಂಥ ಬೃಹತ್ ಗೋಲ್ಮಾಲ್!
ರಮೇಶ್ ಅವರು ಅವ್ರ ಸ್ವಂತ ಕಾರ್ ಡ್ರೈವರ್ನ ಹಾಕೊಂಡು ನನಗೆ ತೊಂದರೆ ಕೊಟ್ಟು ದಿನನಿತ್ಯ ತೊಂದರೆ ಕೊಡ್ತಾ ಇದ್ದಾರೆ ನನಗೆ. ನಮ್ದು ವರ್ಗಾವಣೆ ಅಲ್ಲಿ ಇಲ್ಲಿ ಮಾಡ್ತಾನೆ ಇದ್ದಾರೆ. ಉಟ್ಕೊಳಕ್ ತಕ್ಕೊಳಕ್ಕಾಗಲೇ ನಾನು ಸೂಸೈಡ್ ಮಾಡ್ಕೊಂಡಾಗಿದ್ದೆ.
ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ಇವತ್ತು ನಾವು ತೋರಿಸೋ ಸ್ಟೋರಿ ಯಾರು ನೋಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, DCM DK Shivakumar ಸಾಹೇಬ್ರು ಮಾತ್ರ ತಪ್ಪದೇ ನೋಡ್ಲೇಬೇಕು. ಯಾಕೆಂದ್ರೆ ಇದು ಜಲಸಂಪನ್ಮೂಲ ಇಲಾಖೆಯಲ್ಲಿ ನಡೆಯುತ್ತಿರೋ ಬೃಹತ್ ಗೋಲ್ಮಾಲ್. ಈ ಬಗ್ಗೆ ಒಂದು ವಿಚಾರಗಳನ್ನ ದಾಖಲೆ ಸಮೇತ ರಾಜ್ಯದ ಜನರ ಮುಂದೆ ಇಂದು ನಾವು ಇಡುತ್ತಿದ್ದೇವೆ. ಇಷ್ಟಕ್ಕೂ ನಾವು ಹೇಳೋಕೆ ಹೊರಟಿರೋ ಈ ಬೃಹತ್ ಗೋಲ್ಮಾಲ್ನ ಕೇಂದ್ರ ಬಿಂದು ಬೇರೆ ಯಾರೂ ಅಲ್ಲ, ಕೊಳ್ಳೇಗಾಲದ ಕಾವೇರಿ ನೀರಾವರಿ ನಿಗಮ ನಿಯಮಿತದಲ್ಲಿ ನಂಬರ್ 4 KCC ಉಪವಿಭಾಗದಲ್ಲಿ AEE ಅಂದ್ರೆ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿ ಕೆಲಸ ಮಾಡ್ತಿರೋ ಅಧಿಕಾರಿ ರಮೇಶ್ ಬಿ. AEE ಆಗಿರುವ ರಮೇಶ್ ಬಿ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಮಾಡ್ತಿರೋ ಗೋಲ್ಮಾಲ್ ಬಗ್ಗೆ ತಿಳಿದುಕೊಂಡ್ರೆ DCM ಸಾಹೇಬ್ರು ಕೂಡ ದೊಂಗಾಗ್ತಾರೆ. ನನ್ನ ಇಲಾಖೆಯಲ್ಲಿ ನನಗೆ ಗೊತ್ತಿಲ್ಲದೆ ಇಂತಹ ಗೋಲ್ಮಾಲ್ ನಡೀತಿದ್ಯಾ ಎಂದು ನಿಮಗೂ ಅನಿಸದೇ ಇರೋದಿಲ್ಲ. ಅಷ್ಟಕ್ಕೂ ಈ AEE Ramesh B ಮಾಡ್ತಿರೋ ಕಾನೂನು ಬಾಹಿರ ಕೆಲಸಗಳೇನೋ? ಆ ಕೆಲಸಗಳಿಂದ ಪಾಪ ದಿನಗೂಲಿ ನೌಕರರಾದ ಸೌಡಿಗಳು ಅನುಭವಿಸಿರೋ ಸಂಕಷ್ಟವೇನು ಅಂತ ನೋಡಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ Facebook ನಲ್ಲಿ Anveshane ಪೇಜನ್ನ ಲೈಕ್ ಅಂಡ್ ಫಾಲೋ ಕೂಡ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, AEE Ramesh ಮಾಡ್ತಿರೋ ಗೋಲ್ಮಾಲ್ ಬಗ್ಗೆ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ ಇಡೋಕು ಮುನ್ನ ಇವರ ಕಾರ್ ಚಾಲಕರಾಗಿ ಕೆಲಸ ಮಾಡ್ತಿದ್ದಂತಹ ದಿನಗೂಲಿ ಕಾರ್ಮಿಕರಾದ ಕಾಮರಾಜ್ ಒಂದು ವಿಚಾರವನ್ನ ಹೇಳಿದ್ದಾರೆ. ಅದೇನು ಅಂತ ಒಮ್ಮೆ ನೀವೇ ಕೇಳಿ.
ನಾನು 1983ರಿಂದ ಕೆಲಸ ಮಾಡ್ತಾ ಇದ್ದೆ NMR ಅಲ್ಲಿ. ನನಗೆ 2015ರಲ್ಲಿ ಡ್ರೈವರ್ ಕೊರತೆ ಇರೋದ್ರಿಂದ ಡ್ರೈವಿಂಗ್ ಲೈಸೆನ್ಸ್ ಪಡೆದಿರೋರು ಗಾಡಿ ಓಡಿಸಿ ಅಂತ ಹೇಳಿದ್ರು ಸರ್. ನಾನು 2015ರಿಂದ ಗಾಡಿ ಓಡಿಸ್ಕೊ ಬರ್ತಾ ಇದ್ದೆ ಸರ್. ಅದೇ ಆದೇಶ ಮೇಲೆ 2016ರಲ್ಲಿ 1250 ರೂಪಾಯಿ ಹೆಚ್ಚುವರಿ ಹಣ ಕೊಡ್ಬೋದು ಡ್ರೈವರ್ಗೆ ಅಂತ ಆದೇಶ ಇತ್ತು ಸರ್. ಆ ಆದೇಶ ಇರೋದ್ರಿಂದ ನಾನು ಅದನ್ನ ಕೇಳಕ್ ಹೋದಕ್ಕೆ AW Ramesh ಅವರು ನನಗೆ ಅದನ್ನ ಕೊಡ್ಲೆ ಭಾರಿ ತೊಂದರೆ ಕೊಟ್ರು ಸರ್. ನನಗೆ ಕೊಡ್ಸ್ಕೊಡ್ಲೆ ಅದನ್ನ ನನಗೆ. ಆಮೇಲೆ ನನ್ನ ಗಾಡಿಯಿಂದ ಇಳಿಸ್ಬಿಟ್ಟು ಅವರ ಸ್ವಂತ ಕಾರ್ ಡ್ರೈವರ್ನ ಹಾಕೊಂಡು ಓಡಿಸ್ಕೊತಾ ಇದ್ದಾರೆ ಸರ್.
ಕಾಮರಾಜ್ ಕೊಳ್ಳೇಗಾಲದ ಕಾವೇರಿ ನೀರಾವರಿ ನಿಗಮ ನಿಯಮಿತದಲ್ಲಿ ನಂಬರ್ 4 ಕೆಸಿಸಿ ವಿಭಾಗದಲ್ಲಿ ಕಳೆದ 30 ವರ್ಷದಿಂದ ದಿನಗೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಾರೆ. ಅಲ್ಲದೆ ಡ್ರೈವಿಂಗ್ ಪರವಾನಗಿ ಪಡೆದು ಇಲಾಖೆಯಲ್ಲೇ AW ಆಗಿರೋ ರಮೇಶ್ ಬಿ ಅವರ ಕಾರು ಚಾಲಕರಾಗಿದ್ದರು. ತಮ್ಮ ಕೆಲಸಕ್ಕೆ ತಕ್ಕಂತೆ ಸಂಬಳವನ್ನ ಕಾನೂನು ಪ್ರಕಾರವೇ ಹೆಚ್ಚಿಸಬೇಕೆಂದು ಮನವಿ ಸಲ್ಲಿಸುತ್ತಿದ್ರು. ಆದರೂ AW ಆದಂತಹ ರಮೇಶ್ ಬಿ ಕಾಮರಾಜ್ ಅವರ ಮನವಿಯನ್ನ ವಿನಾಕಾರಣ ತಿರಸ್ಕಾರ ಮಾಡಿದ್ರು. ಅದನ್ನ ಪ್ರಶ್ನಿಸಿದ್ದಕ್ಕೆ ತಕ್ಷಣವೇ ನಡು ರಸ್ತೆಯಲ್ಲಿ ಕಾಮರಾಜ್ ಅವರನ್ನ ಗಾಡಿಯಿಂದ ಕೆಳಗಿಳಿಸಿ ತಮ್ಮ ಖಾಸಗಿ ಕಾರ್ ಚಾಲಕರನ್ನ ಕರೆಸಿಕೊಂಡು ಕಾಮರಾಜ್ ಅವರ ಬಾಯಿಗೆ ಮಣ್ಣು ಹಾಕಿದ್ದಾರೆ.
ರಮೇಶ್ ಅವರು ಅವ್ರ ಸ್ವಂತ ಕಾರ್ ಡ್ರೈವರ್ನ ಹಾಕೊಂಡು ನನಗೆ ತೊಂದರೆ ಕೊಟ್ಟು ದಿನನಿತ್ಯ ತೊಂದರೆ ಕೊಡ್ತಾ ಇದ್ದಾರೆ ನನಗೆ. ನಮ್ಗೆ ವರ್ಗಾವಣೆ ಅಲ್ಲಿ ಇಲ್ಲಿ ಅಟ್ಕಳಪುರಕ್ಕೆ, ಟಿ ನರಸೀಪುರಕ್ಕೆ ಮಾಡ್ತಾನೆ ಇದ್ದಾರೆ. ನನಗೆ ಭಾರಿ ತೊಂದರೆ ಕೊಡ್ತಾ ಇದ್ದಾರೆ. ನಾನು ಇವರು ಕಿರುಕುಳ ತಡ್ಕೊಳಕ್ಕಾಗಲ್ಲ, ನಾನು ಸೂಸೈಡ್ ಮಾಡ್ಕೊಂಡಾಗಿದ್ದೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಿಸಿ ಕಾಮರಾಜ್ ಜಿಲ್ಲಾಧಿಕಾರಿಗಳಾದಂತಹ ಶಿಲ್ಪನಾಗ ಅವರಿಗೂ ಮನವಿ ಸಲ್ಲಿಸಿದ್ರು. ಆಗ ಶಿಲ್ಪನಾಗ್ ಅವರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸೂಕ್ತ ಕ್ರಮಕ್ಕೆ ಮಾತ್ರವಲ್ಲ ಅಗತ್ಯ ಮಾಹಿತಿ ನೀಡಿ ಅಂತ AW Ramesh B ಅವರಿಗೆ ಪತ್ರ ಕೂಡ ಬರೆದ್ರು. ಆದ್ರೂ ಈ AW ಮಾತ್ರ ಯಾವುದಕ್ಕೂ ಬಗ್ಗುತ್ತಿಲ್ಲ. ತಾನು ಮಾಡಿದ್ದೇ ರೂಲ್ಸ್, ತಾನು ಹೇಳಿದ್ದೇ ಕಾನೂನು ಎನ್ನುವ ರೀತಿ ಭಂಡತನ ತೋರಿಸ್ತಿದ್ದಾನೆ. ಕೇವಲ ಶಿಲ್ಪನಾಗ್ ಮೇಡಮ್ ಮಾತ್ರವಲ್ಲ, DK Suresh ಅವರು ಸಂಸದರಾಗಿದ್ದ ಸಮಯದಲ್ಲೂ AW ರಮೇಶ್ಗೆ ಕಾಮರಾಜ್ ಅವರನ್ನ ಕೆಲಸಕ್ಕೆ ತೆಗೆದುಕೊಳ್ಳಿ ಅಂತ ಪತ್ರ ಬರೆದ್ರು. ಆದ್ರೆ ಅವರ ಪತ್ರಕ್ಕೂ ಕವಡೆ ಕಾಸಿನ ಕಿಮ್ಮತ್ತನ್ನ ಈ AW ನೀಡಿಲ್ಲ. ಕಾಮರಾಜ್ ಅವರ ಪ್ರಕರಣ ಹೀಗಾದ್ರೆ ಸೌಡಿಗಳ ವಿಚಾರದಲ್ಲೂ AW Ramesh B ತಮ್ಮ ಕರಾಮತ್ತು ತೋರಿಸುತ್ತಿದ್ದಾರೆ. ಅದು ಹೇಗೆ ಅಂತ ನೋಡಕ್ಕೂ ಮುನ್ನ ಸೌಡಿಗಳು ಅಂದ್ರೆ ಯಾರು, ಅವರ ಕೆಲಸ ಏನು ಅಂತ ಹೇಳ್ಬಿಡ್ತೀವಿ. ಸೌಡಿಗಳು ಅಂದ್ರೆ ನೀರು ನಿರ್ವಹಣೆಯನ್ನ ನಿರ್ವಹಿಸೋ ದಿನಗೂಲಿ ಕಾರ್ಮಿಕರು. ಇವರ ಕೆಲಸ ಅಚ್ಚುಕಟ್ಟೆಗಳಿಗೆ ನೀರೊದಗಿಸುವ ನಾಲೆಗಳಲ್ಲಿ ಇರುವ ಅಡೆತಡೆಗಳನ್ನ ನಿವಾರಣೆ ಮಾಡೋದು, ರೆಗ್ಯುಲೇಟರ್ಗಳು, ತೋಪುಗಳ ಗೇಟುಗಳನ್ನ ಅವಶ್ಯಕತೆಗೆ ಅನುಗುಣವಾಗಿ ತೆರೆಯುವುದು ಹಾಗೂ ಮುಚ್ಚುವುದು. ಅಲ್ಲದೆ ಹಗಲು ರಾತ್ರಿ ಸಮಯದಲ್ಲೂ ತೋಪುಗಳು ಅಚ್ಚುಕಟ್ಟೆಗಳನ್ನ ಕಾವಲು ಕಾಯುವುದು. ಸದರಿ ನೀರು ನಿರ್ವಹಣಾ ಕೆಲಸಕ್ಕೆ ಅವಶ್ಯಕವಾದ ಸೌಡಿಗಳನ್ನ ಹೊರ ಗುತ್ತಿಗೆ ಆಧಾರದಲ್ಲಿ ನೇಮಿಸಿಕೊಂಡು ನಿಗದಿತ ನೀರಿನ ಪ್ರಮಾಣವನ್ನ ನಾಲಾ ತುದಿಯವರೆಗೂ ಸಮರ್ಪಕವಾಗಿ ನೀರು ನಿರ್ವಹಣಾ ಮಾಡುವವರೇ ಸೌಡಿಗಳು. ಇನ್ನು ಇಂತಹ ಸೌಡಿಗಳಿಗೆ ಅಥವಾ ನೀರುಗಟ್ಟಿಗಳಿಗೆ ಸರ್ಕಾರದ ಯಾವ ನಿಯಮವೂ, ಕಾರ್ಮಿಕ ಇಲಾಖೆಯ ಯಾವ ಕಾಯ್ದೆಗಳು ಅನ್ವಯಿಸುವುದಿಲ್ಲ. ಏಕೆಂದ್ರೆ ನೀರು ಗಟ್ಟಿ ಕೆಲಸಕ್ಕೆ ಸೌಡಿಗಳನ್ನ ಕೇವಲ ಜುಲೈನಿಂದ ಡಿಸೆಂಬರ್ವರೆಗೂ ಮಾತ್ರ ನೇಮಿಸಿಕೊಳ್ತಾರೆ. ಇವರಿಗೆ ತಿಂಗಳಿಗೆ 5,000 ರಿಂದ 6,000 ಸಂಬಳ ಕೊಡ್ತಾರೆ. ಕೆಲವರಿಗೆ 8,000 ರಿಂದ 9,000 ಕೊಡ್ತಾರೆ. ಇವರಿಗೆ ಕಾರ್ಮಿಕ ಕಾಯ್ದೆಯಡಿ ಕನಿಷ್ಠ ವೇತನ ಕಾನೂನು ಕಾಯ್ದೆಗಳು ಯಾವುದೂ ಇಲ್ಲ. ನಿಮಗೆ ಗೊತ್ತಿದೆಯೋ ಇಲ್ವೋ, ಪ್ರತಿ ವರ್ಷ 5 ತಿಂಗಳಿಗೆ ಮಾತ್ರ ನೀರು ನಿರ್ವಹಣೆಗೆಂದೇ 25 ಲಕ್ಷ ಅನುದಾನ ರಿಲೀಸ್ ಆಗುತ್ತೆ. ಎಸ್ಟಿಮೇಟ್ನಲ್ಲಿ 34 ಸೌಡಿಗಳು ಎಂದು ತೋರಿಸ್ತಾರೆ. ಆದ್ರೆ ನಿಜ ಸ್ಥಳದಲ್ಲಿ ಕೇವಲ 15 ಮಂದಿ ಇರ್ತಾರೆ. ಇನ್ನು 19 ಜನರ ದುಡ್ಡನ್ನ ಅಧಿಕಾರಿಗಳೇ ನುಂಗಿ ನೀರು ಕುಡಿಯುತ್ತಿದ್ದಾರೆ. ಕೇವಲ ಅಷ್ಟು ಮಾತ್ರವಲ್ಲ, ಸೌಡಿಗಳಿಗೆ ನಿಗದಿತ ಕೂಲಿ ಸಂಬಳ ಎಷ್ಟು ಎಂದು ಗೊತ್ತೇ ಇಲ್ಲ. ಇಲ್ಲಿನ ಅಧಿಕಾರಿಗಳು 15 ಜನ ಸೌಡಿಗಳಿಗೆ ತಿಂಗಳಿಗೆ 8,000 ರಿಂದ 9,000 ರೂಪಾಯಿಗಳನ್ನ ಕ್ಯಾಶ್ ನೀಡ್ತಾರೆ. ಸರ್ಕಾರದಿಂದ ಸೌಡಿಗಳಿಗೆ ಎಷ್ಟು ಹಣ ಸಂಬಳ ನಿಗದಿಯಾಗಿದೆ ಎಂದು ಗೊತ್ತಾಗುವುದೇ ಇಲ್ಲ. ಸೌಡಿಗಳಿಗೆ ನೀಡುವ ಗೌರವ ಧನ ಎಷ್ಟು ಎಂದು ಮಾಹಿತಿ ಕೇಳಿದ್ರೆ ಇವರು ನೀಡುವುದೇ ಇಲ್ಲ. ಸೌಡಿಗಳು ಎಷ್ಟು ಜನರಿದ್ದಾರೆ, ಅವರ ಹೆಸರು ವಿಳಾಸ ನೀಡಿ ಎಂದು ಮಾಹಿತಿ ಕೇಳಿದ್ರೆ ಇವರು ನೀಡುವುದೇ ಇಲ್ಲ. ಮಾಹಿತಿ ಹಕ್ಕಿನ ಕಾಯ್ದೆಗಳಿಗೆ ಕನಿಷ್ಠ ಗೌರವ ಕೊಡುವ ಜಾಯಮಾನ ಇವರಲ್ಲಿಲ್ಲ. ಹೀಗೆ ಸೌಡಿಗಳಿಗೆ ನೀಡೋ ಗೌರವಧನದಲ್ಲೂ ಭ್ರಷ್ಟಾಚಾರ ಮಾಡುತ್ತಿರೋರಲ್ಲಿ ಕೆಸಿಸಿ ನಂಬರ್ 4ರಲ್ಲಿ ಎಡಬ್ಲ್ಯೂ ಆಗಿರುವ ರಮೇಶ್ ಬಿ ಮುಳುಗಿ ಹೋಗಿದ್ದಾರೆ. ಇಂತಹ ಭ್ರಷ್ಟಾಚಾರಿಗಳಿಗೆ ಇಲಾಖೆ ಕೂಡ ಕಡಿವಾಣ ಹಾಕುತ್ತಿಲ್ಲ ಎನ್ನುವುದೇ ದುರಂತ.
8,000 ಕೊಡ್ತಾಯಿದ್ರು, ಈಗ 9,000 ಕೊಡ್ತಾಯಿದ್ರು. 2023ರ ಸಾಲಿನಲ್ಲಿ ಒಂದು ತಿಂಗಳು ಸಂಬಳ ಕೊಡಲಿಲ್ಲ.
ಈಗ ಸಂಬಳನ ಒಂದು 23ರಲ್ಲಿ ಒಂದು ತಿಂಗಳು ಕೊಡಬೇಕಾಗಿತ್ತು, ಅದು ಕೊಡಲಿಲ್ಲ. 24ರಲ್ಲಿ ತಮ್ಮಮ್ಮ ಕೊಡಲಿಲ್ಲ. ನಾವು ಕೇಳ್ದು, ನೀವು ಕೆಲಸನೇ ಮಾಡಿಲ್ಲ ಅಂತ ಅವ್ರು ಹೇಳ್ತಾರೆ. ನಾವು ಕೆಲಸ ಮಾಡಿ ಅಂತ ನಾವು ಕಾರ್ಮಿಕ ಆಫೀಸ್ ದೂರು ಕೊಟ್ಟು, ಅವರು ಸರಿ ನಾವು ಕೇಳ್ಕೊತೀವಿ ಬಿಡಿ ಅಂತ ಅಂದ್ಬಿಟ್ಟು ಹೇಳಿದ್ರು.
ಜಲಸಂಪನ್ಮೂಲ ಇಲಾಖೆಯ ಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಅವರೇ ಇದನ್ನ ಗಂಭೀರ ಪ್ರಕರಣ ಎಂದು ಭಾವಿಸಿ ಉನ್ನತ ತನಿಖೆಗೆ ಒಳಪಡಿಸಬೇಕು. ಕೂಡಲೇ ಕೊಳ್ಳೇಗಾಲದ ಕೆಸಿಸಿ ನಂಬರ್ 4ರಲ್ಲಿ ಎಡಬ್ಲ್ಯೂ ಆಗಿ ಕೆಲಸ ಮಾಡ್ತಿರೋ ರಮೇಶ್ ಬೀರನ್ನ ಅಮಾನತ್ತಿನಲ್ಲಿಟ್ಟು ಅವರ ಮೇಲೆ ಸ್ಥಳೀಯವಾಗಿ ಕೇಳಿಸುತ್ತಿರೋ ಆರೋಪಗಳನ್ನ ತನಿಖೆ ಮಾಡಬೇಕು. ಆರೋಪಗಳ ಸತ್ಯಾಸತ್ಯತೆ ಗೊತ್ತಾಗಬೇಕು. ಇಲ್ಲದೆ ಹೋದ್ರೆ ದಿನಗೂಲಿ ಕಾರ್ಮಿಕರಿಗೆ ಸಿಗಬೇಕಾದ ಲಕ್ಷಗಟ್ಟಲೆ ಗೌರವ ಧನ ಅಧಿಕಾರಿಗಳ ಪಾಲಾಗೋದು ಅಕ್ಷರಶಃ ಸತ್ಯ. ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.